ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಹೆಂಗೆ ಬರತ್ರಿ ದಾರಿ ತಪ್ಪಿದ ಮಗ ಸೀರಿಯಲ್ ಅಂತೇಳಿ ನನಗೆ ಕಮೆಂಟ್ ಮಾಡ್ತೀವಿ. ಪ್ರತಿಯೊಬ್ಬರು ಇದೇ ರೀತಿ ಸಪೋರ್ಟ್ ಮಾಡಿರಿ ಮತ್ತು ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ. ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ, ಬರ್ರಿ. ಅಲ್ಲ, ಇವ್ರು ಇನ್ನೂ ಬಂದಿಲ್ಲಲ್ಲ, ನಾ ಮಕ್ಕೊಂಡು ಇರೋಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದ್ರು, ಮತ್ತು ಇವಾಗ ಇವ್ರು ಇನ್ನೂ ಯಾಕೆ ಬಂದಿಲ್ಲೇನು? ಅವ್ವ ನನಗರ ಭಯ ಆಗತೈತೆ ಅವ್ವ. ಮೊದ್ಲ ಇಲ್ಲಿ ನನಗೆ ಫೋನ್ ಬೇರೆ ತಂದಿಲ್ಲ ನಾನು, ಅರ್ಜೆಂಟ್ಗೆ ಫೋನ್ ಅಲ್ಲೇ ಮರ್ತು ಬಂದ್ಬಿಟ್ನಿ. ಇವ್ರಿಗೆ ಹೆಂಗೆ ಫೋನ್ ಮಾಡಿ ಕೇಳಿ, ನನಗೆ ಅವ್ರ ನಂಬರ್ ಸದ್ಯಕ್ಕೆ ನೆನಪಿಗೆ ಬೇರೆ ಇಲ್ಲ. ಏನು ಮಾಡಲಿ ದೇವ್ರೇ, ಸಾಕಾಯ್ತು ನನಗೆ. ಕೆಳಗಡೆ ಏನಾರ ಹೋಗ್ಲೇನ? ಅವ್ರು ನೋಡಿದ್ರೆ ನಾ ಬರೋ ಮಟ ಎಲ್ಲೂ ಹೋಗ್ಬೇಡ, ಇಲ್ಲೇ ಕುಂದ್ರು ಅಂತ ಹೇಳ್ಯಾರು. ಮತ್ತೆ ಅಲ್ಲಿ ಕೆಳಗಡೆ ಹೋಗಿ ಅಲ್ಲೇನೋ ಆಯ್ತಲ್ಲ, ಅಲ್ಲಿ ಅವ್ರು ನಿಂತಿದ್ರಲ್ಲ ಟಿಕೆಟ್ ಏನೋ ರೂಮ್ ಬುಕ್ ಮಾಡೋದು ಕೇಳಾಕ, ಕೀಲಿ ಇಸ್ಕೊಳಕ ಅವ್ರನ್ನ ಹೋಗಿ ಏನಾರ ಕೇಳೇನ? ಅವ್ರು ಏನಾರ ಮತ್ತೆ ನನ್ನ ಬಗ್ಗೆ ಏನಾರ ಅನ್ಕೊಂಡ್ರೆ, ಅಯ್ಯೋ ಏನು ನಾನು ಇನ್ನೂ ಲೇಟ್ ಆಯ್ತು ಅಂತೇಳಿ ನನ್ನ ಮೇಲೆ ಅನುಮಾನ ಬಂದ ಕೇಳಕ್ಕೆ ಹೋಗ್ಯಾಳ ಅಂತ ಅನ್ಕೊಂಡ್ರೆ ಏನು ಮಾಡಲಿ? ಬೇಡ ಬಿಡು, ಇಲ್ಲೇ ರೂಮ್ನಾಗ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡ್ತಾನೆ. ಇವ್ರು ಇನ್ನೂ ಯಾಕೆ ಬಂದಿಲ್ಲ? ನನಗೆ ಅದ ಅರ್ಥ ಆಗತ್ತು. ಟೈಮ್ ಎಷ್ಟಾಯ್ತೇನೋ, ಅವಾಗ ಹೋಗಿದ್ದಾರೆ, ನಾನು ಮಲ್ಕೊಂಡೆ ಹೋದ್ ಹೋದ್ರು. ಈಗ ನೋಡ್ರಿ ಇಷ್ಟು ಗಂಟೆ ಆಗೈತಿ, ಸಾಯಂಕಾಲ ರಾತ್ರಿ ಆಗಕ್ಕೆ ಬಂದತೇನೋ, ಇನ್ನೂ ಬಂದೇ ಇಲ್ಲ ಇವರು. ಚಹಾ ಕುಡಿಬೇಕನ್ಸಾತಿ, ಅವ್ರು ಇನ್ನೂ ಚಾನು ತಂದು ಕೊಟ್ಟಿಲ್ಲ, ಅವ್ರು ಕೇಳ್ತಾನಂದಿದ್ರು. ಇರ್ಲಿ ಬಿಡ ಕಡೆ, ಚಹಾ ಬಿಡು, ಒಂದು ಚಹಾ ಹಾಳಾಗಿ ಹೋಗ್ವಲ್ತು. ಇವ್ರು ನೋಡ್ರಿ ಇನ್ನೂ ಬರ್ಬಾರಲ್ಲ ಇವ, ಏನು ಮಾಡೋದು? ಅವ್ರಿಗೆ ಮೊದಲೇ ನನ್ನ ಕಂಡ್ರನ ಆಗಂಗಿಲ್ಲ ಅಂತದ್ರಾಗ ನನ್ನ ಕರ್ಕೊಂಡು ಇಲ್ಲಿ ಮಠ ಬಂದಾರು. ಏನು ಅತ್ತಿ ಮಾವ ಭಾಳ ಒತ್ತಾಯ ಮಾಡಿದಕ್ಕೆ ಕರ್ಕೊಂಡ್ ಬಂದಾರ, ನನಗೂ ಅರ್ಥ ಆಗವಲ್ತು. ನನಗೆ ಅನ್ಸಿದ ಮಟ್ಟಿಗೆ ಅವ್ರ ಅತ್ತಿ ಮಾವ ಭಾಳ ಇದನ್ನ ಏನಾರ ಮಾಡಿರ್ಬೇಕು, ಒತ್ತಾಯ ಮಾಡಿರ್ಬೇಕು, ಅದಕ್ಕೆ ಕರ್ಕೊಂಡ್ ಬಂದಾರ ಇವ್ರು ನನ್ನ. ಕಿಟಕಿಯಾಗ ಒಂದ್ಸರಿ ನೋಡ್ತಾನೆ ತಡಿ ಬರತಾರಣ ಅಂತೇಳಿ. ಇಲ್ಲ, ಕಿಟಕಿಯಾಗೂ ಇಲ್ಲಿ ಅಲ್ಲಿ ಏನು ಕೆಳಗಡೆ ಕಾಣಿಸಾತಿಲ್ಲ. ನಾನೇ ಇನ್ನೊಂದು ಸ್ವಲ್ಪ ಹೊತ್ತು ನೋಡಿ ನೋಡಿ ಕೆಳಗೆ ಹೋಗಿ ನೋಡ್ಕೊಂಬರ್ತೇನೆ. ನಾನು ಎಷ್ಟಂತ ಈ ರೂಮ್ನಾಗ ಒಬ್ಬಾಕೆ ಇರಲಿ, ನನಗೆ ಮೊದಲೇ ಹಿಂಗೆ ರೂಮ್ನಾಗೆಲ್ಲ ಒಬ್ಬಾಕೆ ಇದ್ದ ರೂಢ ಆಗಿಲ್ಲ. ಅದಕ್ಕೆ ನೋಡೋನು ಇನ್ನೊಂದು ಸ್ವಲ್ಪ ಹೊತ್ತು ನೋಡ್ತಾನು, ನೋಡಿ ನೋಡಿ ನಾನೇ ಕೆಳಗೆ ಹೋಗಿ ಕೇಳ್ತಾನೆ. ಅಲ್ಲೇ ಅಲ್ಲೇ ಇದ್ರೆ ಚಲೋ, ಇಲ್ಲಾಂದ್ರೆ ಮತ್ತೇನು ಮಾಡೋದು, ಅಲ್ಲೇ ಕೆಳಗೆ ಕುಂದಿರ್ತಾನೆ. ನನಗೆ ಇಲ್ಲಿ ಒಬ್ಬಾಕೆ ಕುಂದ್ರಾಗ ಭಯನ ಆಗ್ತತಿ. ಇಂಥ ದೊಡ್ಡ ದೊಡ್ಡ ರೂಮ್ನ್ಯಾಗ ನನಗೆ ಒಬ್ಬಾಕೆ ಇದ್ದು ಬೇರೆ ರೂಢ ಇಲ್ಲ, ನಾನು ಒಬ್ಬಾಕಿನ ಹೆಂಗೆ ಬಿಟ್ಟು ಹೋಗ್ಯಾರೇನೋ ಇವರು. ಸುಮ್ಮನೆ ನಾ ಇಷ್ಟ ಇಲ್ಲ ಅಂದ್ರೆ ನಾನು ಯಾಕೆ ಕರ್ಕೊಂಬಂದ್ರಿ ಇವರು? ನಾನು ಕರ್ಕೊಂಡು ಬರಾಕ ಹೋಗ್ಬಾರ್ದಾಗಿತ್ತು, ತಾವು ಒಬ್ಬರೇ ಬರ್ಬೇಕಿಲ್ಲ ಗೀತಾನ ಕರ್ಕೊಂಡ. ಸುಮ್ಮನೆ ನಾನು ಕರ್ಕೊಂಡು ಬಂದಿದಾರ. ಈಗ ಇಷ್ಟ ಇಲ್ಲದ ಮನಸ್ನ್ಯಾಗ ಇಬ್ಬರನ್ನೂ ಕರ್ಕೊಂಡು ಬಂದಿದಾರೋ. ಈಗ ಪಾಪ ಅವ್ರು ಏನು ಅನ್ಕೋಬಾರ್ದು ನಮ್ಮ ಬಗ್ಗೆ ಗೀತಾ ಅವರು. ಛೇ, ಏನು ಮಾಡೋದೇನು, ನನಗಂತೂ ಒಂದು ಅರ್ಥನ ಆಗ್ಬಾರ್ದು.
ಹಾಯ್ ಮೇಡಮ್, ಏನಾದರೂ ಬೇಕಾಗಿತ್ತಾ? ಚಾದು ಏನಾದರೂ ಟೀ ಗೀ ಏನಾದರೂ ಕಾಫಿ ಕುಡಿತೀರಾ ಮೇಡಮ್?
ಏನು ಬೇಡ ಅಕ್ಕ. ಅದು ನಮ್ಮ ಮನೆಯವರು ಎಲ್ಲಿಗೆ ಹೋದ್ರಂತ ನೀವು ಏನಾದ್ರು ನೋಡಿರಿ ಅಕ್ಕ?
ಇಲ್ಲ ಮೇಡಮ್, ಅದು ನಾವು ಅಲ್ಲಿ ಇದ್ವಿ, ಹೋದ್ರು ಅವರು, ಮತ್ತೆ ಅವ್ರ ಜೊತೆ ಇನ್ನೊಬ್ರು ಇದ್ರಲ್ಲ ಅವರು ಅವರು ಕೂಡಿ ಹೋದ್ರು ಮೇಡಮ್. ಅದಷ್ಟೇ ನಾವು ನೋಡಿರೋದು. ಅವ್ರು ಎಲ್ಲಿಗೆ ಹೋದ್ರು ಬಿಟ್ರು ಅಂತ ನಮಗೇನು ಗೊತ್ತಿಲ್ಲ ಮೇಡಮ್.
ಹೌದಾ ಅಕ್ಕ? ನನಗೆ ಇಲ್ಲಿ ಒಬ್ಬಾಕಿಗೆ ಕುಂದ್ರಕ್ಕೆ ಆಗತ್ತಕ್ಕ, ಅಲ್ಲಿ ಕೆಳಗೆ ಕುಂದ್ರ ನಡೀತತನಕ್ಕ ಅವ್ರು ಬರೋವರೆಗೂ?
ನಿಮ್ಮ ಇಷ್ಟ ಮೇಡಮ್, ನೀವು ಬೇಕಿದ್ರೆ ಬಂದು ಕುಂದಿರ್ಬೋದು, ಅಲ್ಲಿ ಏನು ನಿಮ್ಗೆ ಯಾರು ಬೇಡ ಅನ್ನಲ್ಲ. ಅಲ್ಲ ಮೇಡಮ್, ಇಲ್ಲಿ ರೂಮ್ ತೊಗೊಂಡ್ಮೇಲೆ ನೀವು ಆರಾಮಿಲ್ಲಿ ರೂಮಲ್ಲಿ ರೆಸ್ಟ್ ಮಾಡೋದು ಬಿಟ್ಟು ಅಲ್ಲಿ ಕೆಳಗಡೆ ಬಂದು ಯಾಕೆ ಕುಂದಿರ್ತೀರಾ ಮೇಡಮ್ ಸುಮ್ಮನೆ?
ಇಲ್ಲ ಅಕ್ಕ, ನಾವು ಹಳ್ಳಿಯಾಗಿದ್ದವರಲ್ಲ, ನಮಗೆ ಒಬ್ರಿಗೆ ಇಂಥ ದೊಡ್ಡ ರೂಮ್ನಾಗ ಇದ್ದ ನಮ್ಗೆ ರೂಢನ ಇಲ್ಲಕ್ಕ. ಅದಕ್ಕೆ ನಾನು ಏನಾರ ಅಲ್ಲಿ ಕುಂತ್ರ ನಡೀತತನಂತ ಕೇಳಿನಕ್ಕ ನಿಮ್ಮನ್ನ.
ಪಾಪ ಎಷ್ಟು ಮುಗ್ಧ ಹುಡುಗಿ ಇವಳು. ಅಲ್ಲ, ಇವಳು ಏನಾದರೂ ಅವ್ರ ಗಂಡನ ಅಂತ ಕೇಳಲ್ಲ ಇವಳನ್ನ? ಕೇಳ್ತೀನಿ ತಡಿ. ಹೌದು ಮೇಡಮ್, ಅವರು ನಿಮ್ಮ ಹಸ್ಬೆಂಡಾ?
ಹಸ್ಬೆಂಡ ಅಕ್ಕ, ನಮ್ಮ ಹಸ್ಬೆಂಡ್ ಅಕ್ಕ ಅವರು.
ಹಸ್ಬೆಂಡ್ ಅಂದರೆ ಗಂಡ ಅಕ್ಕ? ಅವರು ನಿಮ್ಮ ತಾಳಿ ಕಟ್ಟಿರೋ ಗಂಡನಾ?
ಹ್ಞೂ ಅಕ್ಕ, ಅವರ ತಾಳಿ ಕಟ್ಟಿರೋ ಗಂಡ ಅಕ್ಕ. ಯಾಕಕ್ಕ ಹಿಂಗೆ ಕೇಳತ್ತೀರಿ?
ಇಲ್ಲ, ಹಾಗೆ ಕೇಳಿದೆ. ಅಂದರೆ ನೀವೇನ ಅವ್ರ ವೈಫು ಅಂತ ತಿಳ್ಕೊಳ್ಳೋದಕ್ಕೆ ಕೇಳಿದೆ ಅಷ್ಟೇ.
ಹಂಗನಕ್ಕ, ಸರಿ ಸರಿ ಆಯ್ತು ಅಕ್ಕ. ಆ, ನಾನು ಅಲ್ಲಿ ಬರ್ಲೇನಕ್ಕ ಕೆಳಗ?
ನೀವು ಹಳ್ಳಿಯವರಾ?
ಹೌದು ಅಕ್ಕ, ನಾವು ಹಳ್ಳ್ಯಾರು. ನಮ್ಮ ಮಾತಾಡಿದ್ರಾಗ ನಿಮ್ಗೆ ಗೊತ್ತಾಕಿರ್ಬೇಕು ನಾವು ಹಳ್ಳ್ಯಾರ ಅಂತೇಳಿ.
ಹಾಂ, ಗೊತ್ತಾಯ್ತು ಮೇಡಮ್. ಬಟ್ ಆದರೆ ನೀವು ನೋಡೋದಕ್ಕೆ ತುಂಬ ಚೆನ್ನಾಗಿದ್ದೀರಲ್ಲ, ಹಾಗಾಗಿ ನಾನು ನಿಮ್ಮನ್ನ ಇಲ್ಲಿ ಸಿಟಿಯವ್ರು ಅಂದ್ಕೊಂಡೆ. ನೀವಿನ್ನೂ ಜುಟ್ಟಾರು ಹಾಕೊಂಡಿದ್ದೀರಾ, ಇನ್ನೊಬ್ರು ಮೇಡಮ್ ಅಂತೂ ಜಡೆ ಹಾಕೊಂಡಿದ್ರಲ್ವಾ, ಅವ್ರನ್ನೇ ನಾನು ಹಳ್ಳಿಯವ್ರು ಅನ್ಕೊಂಡಿದ್ದೆ. ನೀವು ಪರವಾಗಿಲ್ಲ, ನೋಡೋದಕ್ಕೆ ಸ್ವಲ್ಪ ಸಿಟಿಯವ್ರ ಥರನೇ ಅನಿಸ್ತೀರಾ. ಬಟ್ ಅವರಂತೂ ಫುಲ್ ಹಳ್ಳಿಯವ್ರ ಥರನೇ ಇದಾರಲ್ಲ, ಅದಕ್ಕೆ ಕೇಳಿದೆ ಮೇಡಮ್.
ಹ್ಞೂ ಅಕ್ಕ, ಅವರು ಅವರ ಅಪ್ಪ ಅಮ್ಮ ಅಂಜಿ ಕೆಲಸ ಅಂತ ಹಾಕೋತಾರಕ್ಕ ಅವರು. ಅವ್ರ ಅಜ್ಜಿ ಭಾಳ ಸ್ಟ್ರಿಕ್ ಅದಾರ ಮನ್ಯಾಗ, ಅದಕ್ಕಾಗಿ ಹಂಗೆ ಜಡಿ ಹಾಕೊಂಡು ಅಂತದ ಲಂಗ ದವನಿ ಹಾಕೊಂಡು ಕೈ ತುಂಬ ಬಳೆ ಹಾಕೊಂಡು ಆಮೇಲೆ ಕೊಳ್ಳಾಗ ನಕ್ಲೆಸ್ ಹಾಕೊಂಡು ಇರ್ತಾರಕ್ಕ ಅವರು. ಅವ್ರಿಗೆ ನಿಮ್ಮಂಥ ಡ್ರೆಸ್ ಹಾಕೊಂಡ್ರೆ ಭಾಳ ಇಷ್ಟ ಅಕ್ಕ. ಅವರು ಹಿಂಗೆ ಚಡ್ಡಿ ಗಿಡ್ಡಿ ಹಾಕೋಬೇಕಂತಾರು, ಬನಿಯನ ಚಡ್ಡಿ. ಆದ್ರೆ ಏನು ಮಾಡೋದು, ಅವ್ರ ಮನ್ಯಾಗ ಒಪ್ಪಂಗಿಲ್ಲ ಅಂತಕ್ಕ. ಅದಕ್ಕಾಗಿ ಅಂಜಿ ಅಂತ ಹಾಕೋತಾರಂತವ್ರು.
<laughs> ಅಕ್ಕ, ಇದು ಚಡ್ಡಿ ಅಲ್ಲ, ಇದು ಬನೇನಲ್ಲ, ಇದು ಒಂದು ಟಾಪು, ಇದು ಜೀನ್ಸ್ ಶಾರ್ಟ್ ಅಂತಾರಲ್ಲ, ಶಾರ್ಟ್ಸ್ ಇದು. ಇದಕ್ಕೆ ನೀವು ಚಡ್ಡಿ ಗಿಡ್ಡಿ ಅಂತಂದ್ರೆ ಇದೆಲ್ಲ ನಗ್ತಾರೆ ಅಕ್ಕ. ಇನ್ನೊಂದ್ಸರಿ ಆ ರೀತಿ ಎಲ್ಲ ಅನ್ನಕ್ ಹೋಗ್ಬೇಡಿ, ಇದು ಶಾರ್ಟ್ ಡ್ರೆಸ್ ಅಂತಾರೆ, ಓಕೆನಾ?
ಸರಿ ಸರಿ ಆಯ್ತು ಅಕ್ಕ. ನನಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ ಅಕ್ಕ. ನಾವೆಲ್ಲ ಹಳ್ಳಿಯವರು, ನಾವೆಲ್ಲ ಇಂಥದ್ದೆಲ್ಲ ಹಾಕೊಂಡಿದ್ದೆ ನಾವು ನೋಡೇ ಇಲ್ಲ. ನಾನು ಈಗೀಗ ನೋಡಕ ನೋಡಕ ಇಲ್ಲಿ ನಮ್ಮೂರಾಗಂತೂ ನಾನು ನೋಡೇ ಇಲ್ಲ. ನಾನು ಹೊರಗೂ ಹೋಗಂಗಿಲ್ಲ, ಮನೆ ಏನೋ ನಮ್ದು ಕೆಲಸ ಏನೋ ಅದೇ ಆಗ್ತತಿ. ಅದಕ್ಕೆ ನಾವು ಇಂಥದ್ದು ಹಾಕೊಂಡಿದ್ದೆ ನೋಡಿಲ್ಲ, ನಿಮ್ಮನ್ನ ನೋಡಿನಕ್ಕ. ಅದಕ್ಕೆ ನನಗೆ ಒಂದ್ಸರಿ ನಗು ಬಂತು. ನಮ್ಮ ಸೈಡ್ ಎಲ್ಲ ಇಂಥವೆಲ್ಲ ಹಾಕೊಂಡ್ರೆ ಭಾಳ ಇದನ್ನ ಮಾಡ್ತಾರಕ್ಕ ನಮಗೆ. ಅದಕ್ಕಾಗಿ ನನಗೆ ಈ ಅಕ್ಕ ಏನೋ ಇಂಥವು ಹಾಕೊಂಡ್ರಲ್ಲ ಅಂತ ಅನ್ಕೊಂಡು ಅವ್ರು ಹೇಳಿದಾಗ ಗೊತ್ತಾತು ನನಗೆ. ಅವ್ರು ಇನ್ನೊಬ್ರು ಅಂದ್ರಲ್ಲ ನೀವು, ಅವ್ರು ಹೇಳಿದಾಗ ಗೊತ್ತಾತು ನನಗೆ. ಇಲ್ಲಾಂದ್ರೆ ನನಗೆ ಗೊತ್ತೇ ಇರಾಕಿಲ್ಲಕ್ಕ.
ನೀವು ಭಾಳ ಚಂದ ಮಾತಾಡ್ತೀರಿ ನೋಡಿ ಸಿಸ್ಟರ್, ತುಂಬ ಚೆನ್ನಾಗಿ ಮಾತಾಡ್ತೀರಾ.
ನಾವು ಹಳ್ಳಿಯಾರು ಮಾತಾಡೋದು ಹೆಂಗ ನೋಡಕ್ಕ, ಹಳ್ಳಿ ಭಾಷೆ ನಮ್ಮದು, ಹಿಂಗೆ ಮಾತಾಡ್ತೀವಿ ನಾವು. ಕುಂದ್ರು ಬಾಕ, ಇಲ್ಲೇ ಕುಂದ್ರು ಸ್ವಲ್ಪ ಹೊತ್ತು. ನಾನು ಒಬ್ಬಾಕೆ ಅದನು, ನನಗೂ ಟೈಮ್ ಪಾಸ್ ಆಗ್ಬಾತು. ನೀನು ಸ್ವಲ್ಪ ಕುಂದ್ರು ನನ್ನ ಜೊತೆ ಮಾತಾಡ್ಕೊಂತ ನಮ್ಮ ಮನೆಯವ್ರು ಬರೋ ಮಟ.
ಇಲ್ಲ, ಅಲ್ಲಿ ಕಸ್ಟಮರ್ ಬಂದರೆ ನಾನು ಏನು ಮಾಡಲಿ ಸಿಸ್ಟರ್, ನಾನು ಕೆಳಗಡೆನೆ ಹೋಗಬೇಕು. ಅಲ್ಲಿ ಇವ್ ಮ್ಯಾಕ್ಸಿ ಒಬ್ಬ ಇದ್ದಾನೆ, ಅವನಿಗೇನು ಅಷ್ಟು ಗೊತ್ತಾಗಲ್ಲ. ನಾನು ಇದ್ರೆ ಸರಿ ಹೋಗುತ್ತೆ, ಇಲ್ಲ ಅಂದರೆ ಸರಿ ಹೋಗಲ್ಲ. ನೀವು ಅಲ್ಲೇ ಬನ್ನಿ ಕೆಳಗಡೆ, ಅಲ್ಲೇ ಮಾತಾಡ್ತಾ ಕುಂದ್ರಣ.
ಸರಿ ಸರಿ ಆತಕ್ಕ, ನೀನು ಹೋಗಿರು, ನಾನು ಬರ್ತೇನಾಕ.
ಹಾಂ ಸರಿ ಆಯಿತು ಮೇಡಮ್.
ಮೇಡಮೆಲ್ಲ ಅನ್ನಕ್ಕೆ ಹೋಗ್ಬೇಡಕ್ಕ, ನನ್ನ ಹೆಸರು ಮೀನಾ ಅಂತೇಳಿ, ನನಗೆ ಮೀನಾ ಅಂತನ ಕರಿ.
ಹೌದಾ, ಸರಿ ಆಯಿತು ಬಿಡಿ ಮೀನಾ ಅವರೇ.
ನಿಮ್ಮ ಹೆಸರೇನಕ್ಕ?
ನನ್ನ ಹೆಸರ ವಿಲ್ಲಿ ಅಂತ ಹೇಳಿ.
ವಿಲ್ಲಿ ಅಂತ ಕೆಲಸ ಹೆಸರು ಇರ್ತತಿ ಅಕ್ಕ, ನನಗೆ ಗೊತ್ತೇ ಇರಾಕಿಲ್ಲ ನೋಡಿ. ವಿಲ್ಲಿ ಗಿಲ್ಲಿ ಅಂತೇಳಿ ನಮಗೆ ಗೊತ್ತಿಲ್ಲಕ್ಕ ಇಂಥ ಹೆಸರೆಲ್ಲ. ನಮ್ಮ ಕಡೆ ಎಲ್ಲ ಮಲ್ಲವ್ವ, ಎಲ್ಲವ್ವ, ಆ, ಆಮೇಲೆ ಬಸವ್ವ ಹಿಂಗೆಲ್ಲ ಇರ್ತಾರು. ಗಂಗವ್ವ, ಗಿರ್ಜಕ್ಕ, ಶಾಂತಕ್ಕ, ಆಮೇಲೆ ಹಿಂಗೆ ಸವಿತಾ, ಗೀತಾ, ರೇಷ್ಮಿ ಹಿಂಗಿರ್ತಾವಕ್ಕ ಹೆಸರ. ಇಂಥ ವಿಲ್ಲಿ ಪಿಲ್ಲಿ ಅಂತೆಲ್ಲ ಕೇಳಿಲ್ಲಕ್ಕ ನಾವ. ನಿಮ್ಮ ಹೆಸರು ಕೇಳಿ ನನಗೆ ಒಂಥರ <laughs> ನಗು ಬರತತ್ ನೋಡಕ್ಕ.
ಈ ಕಡೆ ಮಂದಿ ಎಲ್ಲ ಇದೇ ರೀತಿ ಇಟ್ಕೊಳ್ಳೋದು ಸಿಸ್ಟರ್. ನಿಮ್ಮ ಥರ ಎಲ್ಲ ಆ, ಹಳ್ಳಿಯಲ್ಲಿ ಇಟ್ಕೋತಾರಲ್ಲ ಆ ರೀತಿ ಎಲ್ಲ ಈ ಕಡೆ ಇಟ್ಟಲ್ಲ. ಈ ಕಡೆ ಎಲ್ಲ ಈ ಥರ ಇಡ್ತಾರೆ ಹೆಸರು, ಆ, ವಿಲ್ಲಿ ಅಂತ ಹೇಳಿ, ಆಮೇಲೆ ಆ, ಅದೇನೋ ಅಂತಾರಲ್ಲ ಜಾನು, ಜಾನಕಿ, ಆಮೇಲೆ ಸೀಮಾ, ಪ್ರೈಸಿ ಈ ರೀತಿ ಎಲ್ಲ ಹೆಸರುಗಳನ್ನ ಇಡ್ತಾರೆ. ಅದರಲ್ಲೂ ನಾವು ಕ್ರಿಶ್ಚಿಯನ್ಸ್ ಅಲ್ವಾ, ಸೊ ಹಾಗಾಗಿ ನಮ್ಮ ಹೆಸರು ಈ ರೀತಿ ಇದೆ ಅಷ್ಟೇ. ಓ.
ಓ ಹೌದನಕ್ಕ, ನೀವು ಕ್ರಿಶ್ಚಿಯನ್ಸನಾ? ನಿಮ್ಮ ಹೆಸರುಗಳು ಹೌದು ಬಿಡಕ್ಕ, ನಮ್ಮ ಕಡೆನೂ ಹಂಗ ಆತಾವು. ನಾನು ನೀವು ನಾ ನಮ್ಮ ಮಂದಿನ ಅನ್ಕೊಂಬಿಟ್ನಿ ಅಕ್ಕ. ತಪ್ಪಾಯ್ತಕ್ಕ ಹಂಗಾರ?
ಅಯ್ಯೋ, ಇರ್ಲಿ ಬಿಡ್ರಿ ಮೀನಾ ಅವರೇ, ಅದಕ್ಕೆಲ್ಲ ಯಾಕೆ ಸಾರಿ ಕೇಳ್ತೀರಾ? ಬನ್ನಿ, ಅಲ್ಲಿ ಕೆಳಗಡೆ ಬನ್ನಿ, ಟೀ ಕುಡಿಯೋಣ ಬನ್ನಿ.
ನಂಗೇನು ಟೀ ಬೇಡ ಅಕ್ಕ, ನಮ್ಮ ಮನೆಯವ್ರು ಬರೋದು ಕಾಯಕತನು. ಆ, ಸ್ವಲ್ಪ ನಾನು ಅಲ್ಲಿ ಹೊರಗೆ ಹೋಗಿ ನೋಡಿ ಬರ್ಲೇನಕ್ಕ?
ಅದು ನಿಮ್ಮ ಇಷ್ಟ ಮೀನಾ ಅವರೇ. ನಿಮ್ಗೆ ಇಷ್ಟ ಇದ್ರೆ ನೀವು ಹೋಗ್ಬೋದು, ಇಲ್ಲಾಂದ್ರೆ ಇಲ್ಲಿ ರೂಮಲ್ಲಿ ಇರ್ಬೋದು. ಕೆಳಗಡೆ ಅಲ್ಲಿ ಕುದಿರ್ತೀನಿ ಅಂದ್ರೆ ಕೆಳಗಡೆ ಬಂದು ಕುಂದಿರ್ಬೋದು. ನಿಮ್ಗೆ ಯಾವುದೇ ರೀತಿಯಾದ ಇಲ್ಲಿ ಆ, ಏನು ಪ್ರಾಬ್ಲಮ್ ಇರಲ್ಲ. ಓಕೆ?
ಸರಿ ಆಯ್ತು ಅಕ್ಕ, ನಾನು ಸ್ವಲ್ಪ ಹೊರಗಡೆ ಹೋಗಿ ನೋಡ್ಕೊಂಡು ಬರ್ತೀನಿ ಬಂದಣ್ಣ ಅಂತ ಹೇಳಿ. ಆಮೇಲೆ ಅಲ್ಲಿ ಬಂದ ಕುಂದಿರ್ತಾನಕ್ಕ ನಿಮ್ಮ ಹತ್ರ ಕೌಂಟ್ರದಾಗ.
ಸರಿ ಆಯಿತು ಮೀನಾ ಅವರೇ, ನಾನು ಹೋಗ್ತೀನಿ.
ಪಾಪ ಅಕ್ಕ ಎಷ್ಟು ಚಲೋ ಅದಾಳು, ಬಂದು ಎಷ್ಟೊತ್ತನ ಮಾತಾಡಳು. ಅಲ್ಲ, ಈಗ ಇಷ್ಟೊತ್ತನ ಅಕ್ಕ ಮಾತಾಡ್ರು, ನಮ್ಮ ಮನೆಯವ್ರು ಯಾಕೆ ಇನ್ನ ಬರುವಾರು? ನನಗರ ಒಂಥರ ಆಗತೈತಿ ನೋಡುವ, ಮನಸ್ಸ ಭಾಳ ಇದಾಗತೈತಿ. ಎಲ್ಲಿ ಏನ್ರ ಆಗೈತೆನ ಅನ್ನೋಂಗ ಆಗ್ಬಿಟ್ಟತಿ. ಹೊರಗಡೆ ಹೋಗಿ ನೋಡ್ತಾನೆ ಸ್ವಲ್ಪ ಹೊತ್ತು.